TEJ PRABHU NEWSಗೆ ಸ್ವಾಗತ. ದಿವಂಗತ ಉಮೇಶನ ಕತ್ತಿ ಇವರ ಸ್ಮರಣಾರ್ಥವಾಗಿ ಹಾಗೂ ದ್ವಿತೀಯ ಬಾರಿಗೆ ಸಂಕೇಶ್ವರ ನಗರದಲ್ಲಿ ಶ್ರೀ ಶಂಕರಲಿಂಗ ಜಾತ್ರಾ ಪ್ರಯುಕ್ತವಾಗಿ ಮಾರ್ನಿಂಗ್ ಕ್ರಿಕೆಟರ್ ಅಸೋಸಿಯೇಷನ್ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಉಮೇಶ್ ಕತ್ತಿ ಟ್ರೋಫಿ 2026 ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಡಲಾಯಿತು. ಫುಲ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ SD high school ಗ್ರೌಂಡದ ಮೈದಾನದಲ್ಲಿ ಭವ್ಯ ದಿವ್ಯವಾಗಿ ಮತ್ತು ಜಿದ್ದಾಜಿದ್ದಿಯಲ್ಲಿ ನಡೆಯಿತು. ಪ್ರಥಮ ಬಹುಮಾನವನ್ನು ಸಂದೀಪ್ ಪೂಜಾರಿ ಸ್ಪೋರ್ಟ್ಸ್ ನಿಪ್ಪಾಣಿ ಇವರು ಪಡೆದುಕೊಂಡಿರುತ್ತಾರೆ. ಸೆಕೆಂಡ್ ಬಹುಮಾನ ಸೈಲೆಂಟ್ ಕಿಲ್ಲರ್ ಹೆಬ್ಬಾಳ್ ಕ್ರಿಕೆಟ್ ಟೀಮ್ ಪಡೆದುಕೊಂಡಿರುತ್ತದೆ. ವಿಠ್ಠಲ್ರವರ ಸಾರಥ್ಯದಲ್ಲಿ ನಡೆಯುವಂಥ ಈ ಸೈಲೆಂಟ್ ಕಿಲ್ಲರ್ ಕ್ರಿಕೆಟ್ ಟೀಮ್ ಎರಡನೇ ಬಹುಮಾನವನ್ನು ಪಡೆದುಕೊಂಡಿರುತ್ತದೆ. ಮಾರ್ನಿಂಗ್ ಕ್ರಿಕೆಟ್ ಅಸೋಸಿಯೇಷನ್ ಕ್ಲಬ್ದ ಅಧ್ಯಕ್ಷರು ಅಮಿತ್ ಗಸ್ತಿ, ಉಪಾಧ್ಯಕ್ಷರು ಪಾರೇಶ್ ಭೋಸ್ಲೆ ಇವರ ಪ್ರಯತ್ನದಿಂದ ಈ ಪಂದ್ಯಾವಳಿಗಳು ಯಶಸ್ವಿಯಾಗಿ ನಡೆದವು. ಮುಖ್ಯ ಅತಿಥಿಗಳಾಗಿ ಯುವ ಧುರೀಣ ಪವನ್ ರಮೇಶ್ ಕತ್ತಿ ಇವರು ಆಗಮಿಸಿ ಬಹುಮಾನ ವಿತರಣೆಯನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಕಾರ್ಯದರ್ಶಿ ಪ್ರಶಾಂತ್ ಫರ್ನಾಂಡಿಸ್, ಸದಸ್ಯರು ಅನಿಲ್ ಖಾತೆದಾರ್, ಕಿರಣ್ ಚೌಗಲೆ, ಶಿವ ಖಾತೆದಾರ್, ಸೈರಸ್ ನಡೋನಿ, ರೋಹಿತ್ ಜೈಕರ್, ಸಂತೋಷ್ ಸತ್ನಾಯ್ಕ್, ಮಂಜುನಾಥ್ ಗಾಯಕ್ವಾಡ್, ಮೌಲಾ ಮಕಂದಾರ್ ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಆದಂತಹ ಪವನ್ ರಮೇಶ್ ಕತ್ತಿ ಇವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಉಪಸ್ಥಿತಿ ಬಾಹುಬಲಿ ಪಾಟೀಲ್ ಕೊಗ್ನೋಳಿ ದ್ವಿತೀಯ ಬಹುಮಾನ ಪ್ರಾಯೋಜಕರು, ಅವಿನಾಶ್ ನಲ್ಲೋಡೆ ಟ್ರಾಫಿ ಪ್ರಾಯೋಜಕರು. ಉಪಸ್ಥಿತಿ ದೀಪಕ್ ಬಿಸೈ, ಸಂದೀಪ್ ದೌಡತೆ, ದಿನೇಶ್ ಕೋಳೇಕರ್, ಚೇತನ್ ಬಸೆಟ್ಟಿ, ರೋಹನ್ ನೆಸ್ರಿ, ನಂದು ಮುಡ್ಸಿ, ಮಲ್ಲು ಪಾಟೀಲ್ ಖರ್ಗಾಪುರ್, ಶ್ರೀಧರ್ ದೇಸಾಯಿ, ರಾಜು ಬುರ್ಗಾವಿ, ಅರುಣ್ ಮುಲ್ಲಾ, ಅಮಿತ್ ಜರಡಿ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಅಭಿಮಾನಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Samar Mallu Nikhil.
ವಿನು.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ನೋಡ್ರಿ.
ರಾಜು ಸರ್ ಇದಾರೆ. ಇದು ಇಲ್ಲೇ ನಮ್ಮ ಲೋಕಲ್ ಟೀಮು ಹೆಬ್ಬಾಳ್ ಟೀಮು ಒಳ್ಳೆಯ ಆಟ ಆಡಿ ಸೆಕೆಂಡ್ ಪ್ರೈಸ್ ತಗೊಂಡಿದ್ದಾರೆ. ಇವರಿಗೆ ಮಾರ್ನಿಂಗ್ ಕ್ರಿಕೆಟ್ ವತಿಯಿಂದ ಹಾಗೂ ಉಮೇಶಣ್ಣ ಕತ್ತಿಯವರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಅಂತ. ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಮಾರ್ನಿಂಗ್ ಕ್ರಿಕೆಟ್ ವತಿಯಿಂದ, ಎಲ್ಲ ನಮ್ಮ ಗಣ್ಯಮಾನ್ಯರಿಂದ.